ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೆಳಗ್ ಬೆಳಿಗ್ಗೆನೆ ರೋಹಿಣಿ ಕಸ್ತೂರಿ ಮನೆಗ್ ಬರ್ತಾಳೆ. ಏನಮ್ಮ ರೋಹಿಣಿ, ಇಷ್ಟ್ ಬೆಳಗ್ಗೆನೆ ಬಂದಿದ್ಯಾ, ಏನಾಯ್ತು, ಬಾರಮ್ಮ ಒಳಗಡೆ ಅಂತ ಕಸ್ತೂರಿ ಅವ್ರು ಕರೆದು ಹೇಗಿದ್ಯಮ್ಮ ಅಂತ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ಆಂಟಿ, ಯಾವಾಗ್ಲೂ ನಾನ್ ಬರ್ಬೇಕಾದ್ರೆ ನಗ್ನಗ್ತಾ welcome ಮಾಡ್ತಿದ್ರಿ, ಈಗ ಯಾಕೆ ಆಂಟಿ ಈ ರೀತಿ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಹಾಗೇನಿಲ್ಲಮ್ಮ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಗೊತ್ತು ಆಂಟಿ ನೀವ್ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಅಂತ ರೋಹಿಣಿ ಹೇಳ್ತಾಳೆ. ನೋಡಮ್ಮ, ನಿನ್ ಮೇಲೆ ನನ್ಗೆ ಯಾವ್ದೇ ರೀತಿ ಕೋಪ ಇಲ್ಲ, ಆದ್ರೆ ಎಷ್ಟೋ ವರ್ಷದಿಂದ ನೀನ್ ನನಗ್ ಚೆನ್ನಾಗ್ ಗೊತ್ತಿತ್ತು, ಹಾಗಿರುವಾಗ ನೀನ್ ನನ್ನ ಹತ್ರನೇ ಸುಳ್ಳು ಹೇಳ್ಬಿಟ್ಟಲ್ಲ, ನನ್ನ ಹತ್ರನಾದ್ರೂ ನಿಜ ಹೇಳ್ಬೋದಾಗಿತ್ತಲ್ಲಮ್ಮ ನೀನು ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಆಂಟಿ ನಿಮ್ ಹತ್ರ ಸಾರಿ ಹೇಳೋದಕ್ಕೆ ಅಂತಾನೆ ಬಂದಿದ್ದೀನಿ ಆಂಟಿ, ಸಾರಿ ಆಂಟಿ, ನಾನ್ ನಿಮ್ಮನ್ನ ಯಾಮರ್ಸ್ಬಿಟ್ಟೆ, ಆದ್ರೆ ನಾನ್ ಯಾರನ್ನು ಯಾಮರ್ಸ್ಬೇಕು ಅಂತ ಹೀಗೆಲ್ಲ ಮಾಡ್ಲಿಲ್ಲ ಆಂಟಿ, ಮನೋಜ್ ಅವ್ರನ್ನ ಮದ್ವೆ ಆಗ್ಲೇಬೇಕು ಅನ್ನೋದಕ್ಕೋಸ್ಕರ ನಾನು ಹೆಚ್ಚು ಸುಳ್ಳು ಹೇಳಿದ್ದು ಅಂತ ರೋಹಿಣಿ ಹೇಳ್ತಿರುವಾಗ, ಹೋಗ್ಲಿ ಬಿಡಮ್ಮ, ಹೌದು ಇವಾಗ ಶಾಂತಿ ನಿನ್ನ ಹತ್ರ ಚೆನ್ನಾಗ್ ಮಾತಾಡ್ತಿದ್ದಾಳ ಅಂತ ಕಸ್ತೂರಿ ಅವ್ರು ಕೇಳ್ತಿರ್ತಾರೆ. ಇಲ್ಲ ಆಂಟಿ, ಇನ್ನೂ ಅವ್ರು ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಅವ್ರ ಕೋಪನ ಯಾವ ರೀತಿಯಿಂದಾದ್ರೂ ಕಡಿಮೆ ಮಾಡ್ಬೇಕು, ಅತ್ತೆ ಮನೋಜ್ ಹತ್ರನೂ ನನ್ನ ಮಾತಾಡೋದಕ್ ಬಿಡ್ತಾ ಇಲ್ಲ, ಶೋರೂಮ್ ಕೂಡ ಹೋಗೋದಕ್ ಬಿಡ್ತಾ ಇಲ್ಲ, ನಮ್ಮಿಬ್ರನ್ನ ದೂರ ಇರೋ ರೀತಿನೇ ಮಾಡ್ಬಿಟ್ಟಿದ್ದಾರೆ, ಇದಕ್ಕೇನಾದ್ರೂ ಮಾಡ್ಬೇಕಲ್ಲ ಆಂಟಿ ಅಂತ ರೋಹಿಣಿ ಹೇಳ್ತಿರುವಾಗ, ನೋಡಮ್ಮ ಶಾಂತಿ ಜೊತೆ ಇಷ್ಟೊಂದ್ ವರ್ಷದಿಂದ ನಾನಿದ್ದೀನಿ, ಅವಳು ಯಾವಾಗ ಯಾವ ರೀತಿ ಆಡ್ತಾಳೆ ಅಂತಾನೆ ಗೊತ್ತಾಗೋದಿಲ್ಲ, ನಾನೇನಾದ್ರೂ ನಿನ್ ಪರವಾಗಿ ಮಾತಾಡೋದಕ್ ಹೋದ್ರೆ ಆಮೇಲೆ ಅವಳ ಹತ್ರ ಮಾತಾಡೋದನ್ನ ನಿಲ್ಸ್ಬಿಡ್ತಾಳೆ, ಆದ್ರೂ ನಿನ್ನ ನೋಡಿದ್ರು ಅಯ್ಯೋ ಅಂತ ಅನ್ಸುತ್ತಮ್ಮ, ಆದ್ರೂ ಅವಳು ನಿನ್ಗೆ ಇಷ್ಟೊಂದೆಲ್ಲ ಕಷ್ಟ ಕೊಡ್ಬಾರ್ದಾಗಿತ್ತು, ಅವಳನ್ನ ನೆನ್ಸ್ಕೊಂಡ್ರೆ ನನ್ಗೆ ಹಂಗೆ ಹೊಡಿಬೇಕು ಅಂತ ಅನಿಸಿದೆ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಯಾರು ಅಂತ ಕಿಟಕಿಯಿಂದ ಕಸ್ತೂರಿ ಅವ್ರು ನೋಡ್ತಿರುವಾಗ ಅಲ್ಲಿ ಶಾಂತಿ ಬಂದ್ ನಿಂತಿರ್ತಾಳೆ. ಅಯ್ಯಯ್ಯೋ ಶಾಂತಿ ಬಂದ್ಬಿಟ್ಲಲ್ಲ, ಏನ್ ಮಾಡೋದು ಅಂತ ಹೇಳಿ ರೋಹಿಣಿನ್ ಕರ್ಕೊಂಡ್ ಹೋಗಿ ರೂಮಲ್ಲಿ ಬಚ್ಚಿಡ್ತಾಳೆ ಕಸ್ತೂರಿ. ನಂತರ ರೋಹಿಣಿ, ನೀನ್ ಇಲ್ಲೇ ನಿಂತ್ಕೊಳಮ್ಮ, ಬರ್ಬೇಡ, ನೀನ್ ಇಲ್ಲಿ ಬಂದಿರೋದ್ ಗೊತ್ತಾದ್ರೆ ಆಮೇಲೆ ಶಾಂತಿ ನನ್ ಮೇಲೆ ಕೋಪ ಮಾಡ್ಕೋತಾಳೆ ಅಂತ ಹೇಳಿ ಕಸ್ತೂರಿ ಅವ್ರು ಹೋಗಿ ಡೋರ್ನ ಓಪನ್ ಮಾಡ್ತಾರೆ. ನಂತರ ಏನೇ ಶಾಂತಿ ಆಚೆ ನಿಂತಿದ್ಯಾ, ಬಾರೆ ಒಳಗಡೆ ಅಂತ ಕಸ್ತೂರಿ ಅವ್ರು ಕರ್ದಾಗ, ಹೇ ಕಸ್ತೂರಿ, ನೀನ್ ಅದ್ ಯಾರೋ ಕೇರಳ ಸ್ವಾಮೀಜಿ ಇದ್ದಾರೆ ಅಂತ ಹೇಳಿದ್ಯಲ್ಲ, ಅವ್ರ ಹತ್ರ ನನ್ನ ಕರ್ಕೊಂಡ್ ಹೋಗಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಯಾಕೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಮನೋಜ್ ಮತ್ತೆ ಆ ಗುಂಗ್ರಿನ ದೂರ ದೂರ ಮಾಡ್ಬೇಕು ಅಂತ ಇದೀನ್ ಕಣೆ ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಕೇಳಿ ರೋಹಿಣಿಗ್ ಶಾಕ್ ಆಗುತ್ತೆ. ಆಗ ಕಸ್ತೂರಿ ಅವ್ರಿಗೆ ಆಶ್ಚರ್ಯ ಆಗಿ, ಲೇ ಶಾಂತಿ, ಏನೇ ಈ ರೀತಿ ಎಲ್ಲ ಹೇಳ್ತಿದ್ಯಾ ಅಂತ ಕೇಳಿದಾಗ, ಹೌದು ಕಣೆ ಕಸ್ತೂರಿ, ಆ ಗುಂಗ್ರಿ ನನ್ನ ನಂಬಿಸಿ ಮೋಸ ಮಾಡ್ಬಿಟ್ಲು, ಅವಳಿಂದಾಗಿ ನನಗ್ ಮನೇಲಿ ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇಲ್ಲ, ಮರ್ಯಾದೆ ಅನ್ನೋದು ಇಲ್ವೇ ಇಲ್ಲ, ಯಾರು ನನ್ ಮಾತಿಗೆ ಬೆಲೆನೇ ಕೊಡ್ತಿಲ್ಲ ಕಣೆ, ಎಲ್ಲ ಆ ಗುಂಗ್ರಿಯಿಂದಾನೇ ಆಗಿದ್ದು, ಮೊದ್ಲು ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಶಾಂತಿ ಹೇಳ್ತಿರುವಾಗ ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಭಯ ಪಡ್ತಿರ್ತಾಳೆ. ಅಲ್ಲ ಕಣೆ ಶಾಂತಿ, ಈಗ್ಲೇ ನೀನ್ ಅವ್ರನ್ನ ದೂರನೇ ಅಲ್ವೇನೆ ಇಟ್ಟಿರೋದು ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಲೇ ಅದ್ ನನಗ್ ಗೊತ್ತು ಕಣೆ, ನನ್ ಮಗನ್ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತಿದೆ, ನಾನ್ ಹೇಳಿದ್ ಮಾತ್ನ ಅವ್ನ್ ಯಾವತ್ತೂ ತೆಗ್ದಾಕೋದಿಲ್ಲ, ಈಗ್ಲೂ ನಾನ್ ಹೇಳ್ದೆ ಅಂತ ಅವ್ನ್ ಅವಳ ಜೊತೆ ಮಾತಾಡ್ತಾನೆ ಇಲ್ಲ, ಆದ್ರೆ ಅವಳಿದ್ದಾಳಲ್ಲ ಆ ಗುಂಗ್ರಿ, ಅವಳನ್ನ ನಂಬೋದಕ್ಕೆ ಆಗೋದಿಲ್ಲ, ಅವ್ನ್ ಮನ್ಸನ್ನ ಹೇಗಾದ್ರೂ ಮಾಡಿ ಬದಲಾಯಿಸೋದಕ್ಕೆ ಅಂತಾನೆ ಅವಳು ಏನೇನೋ ಪ್ಲಾನ್ ಮಾಡ್ತಿದ್ದಾಳೆ, ಅದಾಗೋದಕ್ಕೂ ಮುಂಚೆನೆ ನಾನು ಅವ್ರಿಬ್ಬರನ್ನ ಬೇರೆ ಮಾಡ್ಬಿಡ್ಬೇಕು, ಮನೋಜನೇ ಅವಳನ್ನ ಒದ್ದು ಮನೆಯಿಂದ ಆಚೆ ಹಾಕ್ಬೇಕು, ಆ ರೀತಿ ಮಾಡ್ಬೇಕ್ ಕಣೆ, ಅದಕ್ಕೆ ನನ್ನ ಸ್ವಾಮೀಜಿನ ನೋಡ್ಬೇಕು ಅಂತ ಹೇಳ್ತಾ ಇರೋದು, ಮನೋಜನ್ನು ಆ ಗುಂಗ್ರಿನೂ ಬೇರೆ ಬೇರೆ ಮಾಡ್ಬೇಕು ಅಂತ ನಾನು ಆಗ್ಲೇ ಡಿಸೈಡ್ ಮಾಡಿ ಆಗೋಯ್ತು ಕಣೆ ಅಂತ ಶಾಂತಿ ಹೇಳ್ತಿರುವಾಗ, ಲೇ ಶಾಂತಿ, ಅವ್ರಿಬ್ಬರನ್ನ ದೂರ ಮಾಡಿ ಏನೇ ಮಾಡ್ತೀಯ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಇನ್ನೇನ್ ಮಾಡ್ತೀನಿ, ನಿಜವಾದ ಶ್ರೀಮಂತರ ಮನೆ ಹುಡ್ಗಿನ್ ತಂದು ನನ್ ಮಗನ್ಗೆ ಮದ್ವೆ ಮಾಡ್ತೀನಿ ಅಂತ ಶಾಂತಿ ಹೇಳ್ತಿರುವಾಗ, ಅಯ್ಯೋ ದೇವ್ರೆ, ನೀನೊಬ್ಳು ಅತ್ತೆನಾ, ನನಗ್ ಬರ್ತಿರೋ ಕೋಪಕ್ಕೆ ನಿನ್ ಹಂಗೆ ಕತ್ತಿಸ್ಬಿಡ್ಬೇಕು ಅಂತ ಅನಿಸ್ತಿದೆ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಈ ಕಡೆ ಕಸ್ತೂರಿ ಅವರು, ಲೇ ಶಾಂತಿ, ಇದೇನ್ ತರಕಾರಿ ತಗೊಂಡಾಗೇನೆ ಒಂದ್ ಅಂಗಡಿ ಚೆನ್ನಾಗಿಲ್ಲ ಅಂತ ಇನ್ನೊಂದ್ ಅಂಗಡಿಗೆ ಹೋಗಿ ತಗೊಳೋದಕ್ಕೆ, ನಿನ್ ಮಗನ್ ಜೀವನ ಕಣೆ, ಪಾಪ ರೋಹಿಣಿ ಸುಳ್ಳು ಹೇಳಿರ್ಬೋದು, ಆದ್ರೆ ಒಳ್ಳೆ ಹುಡುಗಿನೇ ಕಣೆ, ನಿನ್ ಮಗನ್ಗೋಸ್ಕರ ಅಲ್ವೇನೆ ಅವಳು ಇಷ್ಟೊಂದೆಲ್ಲ ಸುಳ್ಳು ಹೇಳಿರೋದು, ನಿನ್ ಮಗ ಉದ್ಧಾರ ಆಗ್ಲಿ ಅಂತ ಅವಳು ಏನೇನೆಲ್ಲ ಮಾಡಿಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಹೌದ್ ಹೌದು ಅವ್ರ ಅಪ್ಪನ ಮನೆಯಿಂದ ದುಡ್ಡು ತಗೊಂಡ್ ಬಂದ್ ಎಲ್ಲ ಮಾಡಿದಾಳ್ ನೋಡು, ಲೇ ನೀನೊಬ್ಳು ಸುಮ್ನೆ ಇರ, ನೀನ್ ಅವಳ ಪರ ವಕಾಲತ್ ವಹಿಸ್ಕೊಂಡ್ ಬರ್ಬೇಡ, ಅವ್ರಿಬ್ಬರು ದೂರ ದೂರ ಮಾಡ್ಲೇಬೇಕು ಅಂತ ನಾನ್ ಡಿಸೈಡ್ ಮಾಡಾಗಿದೆ, ಈಗ ನನ್ಗೆ ತುಂಬಾನೇ ಸುಸ್ತಾಗ್ತಿದೆ, ನಡ್ಕೊಂಡ್ ಬಂದಲ್ಲ ಸಾಕ್ ಸಾಕಾಗೋಯ್ತು, ರೂಮ್ ನಡಿ ಎ ಸಿ ಹಾಕೊಂಡ್ ಕುತ್ಕೊಂಡ್ ಮಾತಾಡೋಣ ಅಂತ ಶಾಂತಿ ರೂಮ್ ಕಡೆ ಹೋಗ್ತಿರ್ತಾಳೆ. ಆಗ ರೋಹಿಣಿ ಶಾಂತಿ ರೂಮ್ ಕಡೆನೆ ಬರ್ತಿರೋದ್ನ ನೋಡಿ, ಅಯ್ಯೋ ಅತ್ತೆ ರೂಮ್ ಕಡೆನೆ ಬರ್ತಿದಾರಲ್ಲ ಅಂತ ರೋಹಿಣಿ ಎದುರ್ಕೋತಿರ್ತಾಳೆ. ಏ ಎಲ್ಗೆ ಹೋಗ್ತಿದ್ಯಾ ಶಾಂತಿ, ಅಲ್ಲೆಲ್ಲ ಹೋಗೋದ್ ಬೇಡ ಕಣೆ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಯಾಕೆ ಅಂತ ಶಾಂತಿ ಕೇಳ್ತಾಳೆ. ಅದು ಅಲ್ಲಿ ಎ ಸಿ ವರ್ಕ್ ಮಾಡ್ತಿಲ್ಲ ಕಣೆ ಶಾಂತಿ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಏನು ಎ ಸಿ ವರ್ಕ್ ಮಾಡ್ತಿಲ್ವಾ ಅಂತ ಶಾಂತಿ ಕೇಳ್ತಾಳೆ. ಹೌದು ಕಣೆ, ನಿನ್ನೆಯಿಂದ ಎ ಸಿ ವರ್ಕೇ ಆಗ್ತಿಲ್ಲ, ಯಾಕೋ ಗೊತ್ತಾಗ್ತಿಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಸರಿ ಫ್ಯಾನ್ ಇದೆ ತಾನೆ, ಫ್ಯಾನ್ ಆದ್ರೂ ಹಾಕೊಂಡ್ ಕುತ್ಕೊಳ್ಳೋಣ ಬಾ ಅಂತ ಶಾಂತಿ ಕರ್ಕೊಂಡ್ ಹೋಗ್ತಿರ್ತಾಳೆ. ಇಲ್ಲ ಕಣೆ ಬೇಡ, ಫ್ಯಾನ್ ಕೂಡ ಓಡ್ತಿಲ್ಲ, ಅದೇನೋ ಆ ರೂಮ್ ಅಲ್ಲಿ ಸ್ವಿಚ್ ಬೋರ್ಡ್ ಸರಿಯಾಗಿ ವರ್ಕ್ ಆಗ್ತಿಲ್ಲ ಕಣೆ, ಅದ್ರೊಳಗಡೆ ಹೋದ್ರೇನೆ ಶಾಕ್ ಹೊಡಿತಿದೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಲೇ ಕಸ್ತೂರಿ, ಏನೇ ಮಾತಾಡ್ತಿದ್ಯಾ, ಮುಟ್ಟಿದ್ರೆ ಶಾಕ್ ಆಗುತ್ತೆ ಅಂತಂದ್ರೆ ಒಪ್ಕೋಬಹುದು, ಆದ್ರೆ ಒಳಗಡೆ ಹೋದ್ರೇನೆ ಹೆಂಗೆ ಶಾಕ್ ಹೊಡಿಯುತ್ತೆ ಅಂತ ಶಾಂತಿ ಕೇಳ್ತಿರುವಾಗ, ಅಯ್ಯೋ ಅದ್ ಹಾಗಲ್ಲ ಕಣೆ, ಅಲ್ಲಿ ಯಾವ ಸ್ವಿಚ್ ಬೋರ್ಡ್ ಮುಟ್ಟಿದ್ರು ಕೂಡ ಶಾಕ್ ಹೊಡಿತಿದೆ, ಎಲೆಕ್ಟ್ರಿಷಿಯನ್ಗೆ ಕಾಲ್ ಮಾಡಿದ್ದೆ, ಬಂದ್ ನೋಡ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿವರೆಗೂ ಅಲ್ಲಿ ಹೋಗೋದ್ ಬೇಡ ಬಾ ಅಂತ ಹೇಳಿ ಕಸ್ತೂರಿ ಅವ್ರು ಹೇಳ್ತಾರೆ. ಸರಿ ಆಯ್ತು, ಅದನ್ನ ಬೇಗ ಸರಿ ಮಾಡ್ಸು, ಆದ್ರೆ ನಾವ್ ಆ ಸ್ವಾಮೀಜಿ ಹತ್ರ ಯಾವಾಗ ಹೋಗೋಣ ಹೇಳು ಅಂತ ಕಸ್ತೂರಿ ಅವ್ರ ಹತ್ರ ಶಾಂತಿ ಕೇಳ್ತಿರ್ತಾಳೆ. ಅವ್ರನ್ನ ಅಷ್ಟ್ ಸುಲಭವಾಗಿ ನೋಡಕ್ ಆಗೋದಿಲ್ಲ ಕಣೆ ಶಾಂತಿ, ಅವ್ರ ಅಪಾಯಿಂಟ್ಮೆಂಟ್ ತಗೋಬೇಕು, ಅದು ಅಲ್ದೆ ಅವ್ರು ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನ್ ಕೇಳ್ ಹೇಳ್ತೀನಿ ಇರು ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಸರಿ ಆಯ್ತು ಕೇಳ್ ಹೇಳು, ಆದ್ರೆ ಆದಷ್ಟು ಬೇಗ ಹೇಗಾದ್ರೂ ಮಾಡಿ ಆ ಗುಂಗ್ರಿನ ಮನೆಯಿಂದ ಆಚೆ ಹಾಕ್ಬೇಕು, ಹಾಗೆ ನನ್ ಮಗನ್ಗೆ ಶ್ರೀಮಂತರ ಮನೆಯಿಂದ ಒಳ್ಳೆ ಹುಡುಗಿ ನೋಡಿ ಮದ್ವೆ ಮಾಡ್ಬೇಕು ಅಂತ ಹೇಳಿ, ಸರಿ ಆಯ್ತು ಕಣೆ ಕಸ್ತೂರಿ, ನಾನ್ ಶೋರೂಮ್ ಬೇರೆ ಹೋಗ್ಬೇಕು, ಬರ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಶಾಂತಿ ಹೋಗ್ತಿದ್ದಂಗೆನೆ ಕಸ್ತೂರಿ ಅವ್ರು ಡೋರ್ ಲಾಕ್ ಮಾಡಿ ರೋಹಿಣಿ ಹತ್ರ ಬರ್ತಾರೆ. ಅಬ್ಬಾ ಹೇಗೋ ಶಾಂತಿ ಹೊರಟೋದ್ಲಮ್ಮ ರೋಹಿಣಿ ಅಂತ ಕಸ್ತೂರಿ ಅವ್ರು ಹೇಳ್ತಿರುವಾಗ, ಅಲ್ಲ ಆಂಟಿ, ಇವ್ರನ್ನ ಇವ್ರು ಏನಂತ ಅನ್ಕೊಂಡಿದ್ದಾರೆ, ನನ್ನನ್ನ ಮತ್ತೆ ಮನೋಜ್ ಅವ್ರನ್ನ ದೂರ ಮಾಡ್ತೀನಿ ಅಂತ ಹೇಳ್ತಿದಾರಲ್ಲ, ಅದು ಅಲ್ದೆ ವಶೀಕರಣ ಮಾಡ್ಕೊಂಡು ಬೇರೆ ಮದ್ವೆ ಬೇರೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ ಅಂತ ರೋಹಿಣಿ ಟೆನ್ಷನ್ ಅಲ್ಲಿ ಕೇಳ್ತಿರುವಾಗ, ಈರಮ್ಮ ರೋಹಿಣಿ ಕೋಪ ಮಾಡ್ಕೋಬೇಡ, ಆ ಶಾಂತಿ ಯಾಕೆ ಈ ರೀತಿ ಮಾಡ್ತಿದ್ದಾಳೆ ಅಂತ ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ, ನಿನ್ ಮೇಲೆ ಯಾಕೆ ಇಷ್ಟೊಂದು ಕೋಪ ಇಟ್ಕೊಂಡಿದ್ದಾಳೆ ಅಂತ ಇಷ್ಟ ದಿವಸ ನನ್ಗೆ ಅರ್ಥನೇ ಆಗಿರ್ಲಿಲ್ಲಮ್ಮ, ಆದ್ರೆ ಇವಾಗೆಲ್ಲ ಅರ್ಥ ಆಯ್ತು ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಆಂಟಿ ನೀವ್ ನನ್ಗೊಂದ್ ಹೆಲ್ಪ್ ಮಾಡ್ತೀರಾ ಅಂತ ರೋಹಿಣಿ ಕೇಳಿದಾಗ, ಏನ್ ಹೇಳಮ್ಮ, ಶಾಂತಿನ ಸ್ವಾಮೀಜಿ ಹತ್ರ ಕರ್ಕೊಂಡ್ ಹೋಗ್ಬೇಡ ಅಂತ ಹೇಳ್ತಾ ಇದ್ಯಾ, ಆದ್ರೆ ಏನಮ್ಮ ಮಾಡೋದು, ಹಾಗೇನಾದ್ರೂ ಮಾಡಿದ್ರೆ ಶಾಂತಿ ನನ್ನ ಸುಮ್ನೆನೆ ಬಿಡೋದಿಲ್ಲ ಅಷ್ಟೇ, ಆಮೇಲೆ ಅವಳು ನನ್ನ ತಿಂದಾಕ್ಬಿಡ್ತಾಳೆ ಅಂತ ಕಸ್ತೂರಿ ಅವ್ರು ಹೇಳ್ತಿರೋವಾಗ, ಇಲ್ಲ ಆಂಟಿ ನೀವ್ ಕರ್ಕೊಂಡ್ ಹೋಗಿ, ಆದ್ರೆ ಯಾವ ಸ್ವಾಮೀಜಿ ಹತ್ರ ಹೋಗ್ತಿದ್ದೀರಾ ಅಡ್ರೆಸ್ ಎಲ್ಲ ನನ್ಗೆ ಹೇಳಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಯಾಕಮ್ಮ ಅದ್ ನಿನ್ಗೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ನಾನ್ ಕೂಡ ಅವ್ರನ್ನ ನೋಡ್ಬೇಕು ಆಂಟಿ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ನೀನ್ ಯಾಕಮ್ಮ ಅವ್ರನ್ನ ನೋಡ್ಬೇಕು ಅಂತ ಕಸ್ತೂರಿ ಅವ್ರು ಕೇಳ್ತಿರುವಾಗ, ಅತ್ತೆ ಮನೋಜ್ಗೋಸ್ಕರ ಅಂತ ಮಾಡ್ಕೊಳ್ತಿರೋ ವಶೀಕರಣ ಸಕ್ಸಸ್ ಆಗ್ಬಾರ್ದು ಅಂದ್ರೆ ಅದಕ್ಕೋಸ್ಕರ ಬೇರೆ ಕಡೆ ಹೋಗಿ ಅದಕ್ಕೆ ಪರಿಹಾರ ಕಂಡುಹಿಡಿಯೋದ್ರ ಬದಲು ಯಾರ್ ವಶೀಕರಣ ಮಾಡಿದಾರೋ ಅವ್ರ ಹತ್ರನೇ ಪರಿಹಾರನ ಕಂಡಿಡ್ಕೊಳ್ಳೋದು ಒಳ್ಳೇದಲ್ವಾ ಆಂಟಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಓಹೋ ನೀನ್ ಆ ರೂಟಲ್ಲಿ ಬರ್ತಾ ಇದ್ಯಾ, ಸರಿ ನಮ್ಮ ಆಯ್ತು, ನಾನ್ ಸ್ವಾಮೀಜಿ ಹತ್ರ ಮಾತಾಡಿ ನಿನ್ ಕೇಳ್ತೀನಿ, ನಿನ್ಗೂ ಸೇರ್ಸಿ ಅಪಾಯಿಂಟ್ಮೆಂಟ್ ತಗೋತೀನಿ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಸರಿ ಆಂಟಿ, ನಾನು ಹೋಗ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಕಸ್ತೂರಿ ಇವರಿಬ್ರು ಬಂದು ಮಾತಾಡಿದ್ ಹೋಗಿದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಈ ಕಡೆ ಪೂಜಾ ಮನೇಲಿರುವಾಗ ಅಲ್ಲಿಗೆ ಸಂತು ಬರ್ತಾನೆ. ಸಂತು ನೋಡಿ ಪೂಜಾ ಖುಷಿ ಆಗತ್ತೆ. ಏನೋ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ ಅಂತ ಪೂಜಾ ಕೇಳಿದಾಗ, ಅದು ನನ್ ಫ್ರೆಂಡ್ ತಿರುಪತಿಗೆ ಹೋಗಿದ್ದ, ಅಲ್ಲಿಂದ ಲಾಡು ತಗೊಂಡ್ ಬಂದಿದ್ದಾನೆ, ಅದಕ್ಕೆ ನಿಮ್ಗೆ ಕೊಡೋಣ ಅಂತ ಬಂದೆ ಅಂತ ಸಂತು ಆ ಲಾಡುನ ಪೂಜಾ ಕೈ ಕೊಡ್ತಾನೆ. ಪೂಜಾ ಅದನ್ನ ತಿಂತಿರ್ಬೇಕಾದ್ರೆ ನಿಮ್ ಹತ್ರ ಇನ್ನೊಂದ್ ವಿಷಯ ಮಾತಾಡ್ಬೇಕು ಅಂತ ಸಂತು ಹೇಳ್ತಾನೆ. ಏನ್ ಹೇಳಿ ಅಂತ ಪೂಜಾ ಕೇಳಿದಾಗ, ಅದು ನಾನು ಇಲ್ಲೇ ಹತ್ತಿರದಲ್ಲೇ ಸೆಕೆಂಡ್ ಹ್ಯಾಂಡ್ ಫ್ಲಾಟ್ ನೋಡಿದೀನಿ, ಅದನ್ನ ನೀವು ಬಂದ್ ನೋಡಿದ್ರೆ ಅವ್ರಿಗೆ ನಾನು ಅಡ್ವಾನ್ಸ್ ಕೊಟ್ಬಿಡ್ತೀನಿ ಅಂತ ಸಂತು ಹೇಳ್ತಿರ್ತಾನೆ. ಏನೋ ಫ್ಲಾಟ್ ನೋಡ್ಬೇಕಾ, ನಾನ್ ಯಾಕೆ ನೋಡ್ಬೇಕು ಅಂತ ಪೂಜಾ ಕೇಳಿದಾಗ, ಅದ್ ಹಾಗಲ್ಲ, ಅಲ್ಲಿ ಇರ್ಬೇಕಾಗಿರೋದು ನೀವೇ ಅಲ್ವಾ, ಮನೆ ಯಜಮಾನಿ ಆಗೋರ್ಗೆ ಮನೆ ಹೇಗಿರ್ಬೇಕು ಅಂತ ಒಂದ್ ಆಸೆ ಇರುತ್ತಲ್ವಾ, ಅದಕ್ಕೆ ನೀವ್ ಇಷ್ಟಪಟ್ರೆ ನಾನು ಆ ಮನೆಗೆ ಅಡ್ವಾನ್ಸ್ ಕೊಡ್ತೀನಿ ಅಂತ ಸಂತು ಹೇಳ್ತಿರ್ತಾನೆ. ಅದನ್ನ ಕೇಳಿ ಪೂಜಾಗ್ ಇನ್ನೂ ಖುಷಿ ಆಗುತ್ತೆ. ಅಲ್ಲ, ಇನ್ನು ಏನು ಡಿಸೈಡೇ ಆಗ್ಲಿಲ್ಲ, ಆಗ್ಲೇ ಮನೆ ಎಲ್ಲ ನೋಡ್ತಾ ಇದ್ದೀರಾ ಅಂತ ಪೂಜಾ ಕೇಳ್ತಿರುವಾಗ, ಅದ್ ಹಾಗಲ್ಲ, ಈಗ ನಮ್ಗೆ ಅಂತ ಒಂದ್ ಸ್ವಂತ ಮನೆ ಕೂಡ ಇಲ್ಲ, ಆದ್ರೆ ಮದ್ವೆ ಆದ್ಮೇಲೆ ನನ್ ಹೆಂಡತಿನ ಸ್ವಂತ ಮನೇಲೇ ಇಡ್ಬೇಕು ಅನ್ನೋ ಆಸೆ ನನ್ಗಿದೆ. ನಾನು ತುಂಬಾ ಜನಗಳ್ ನೋಡಿದೀನಿ, ಹಾಗೆ ಅವ್ರ ಸಮಸ್ಯೆಗಳನ್ನ ನೋಡಿದೀನಿ, ನಮ್ಗ ಆ ರೀತಿ ಎಲ್ಲ ನಡಿಬಾರ್ದಲ್ವಾ, ಅದಕ್ಕೋಸ್ಕರನೇ ನೀವ್ ಯಾವಾಗ್ಲೂ ಖುಷಿಯಾಗಿರ್ಬೇಕು ರೀ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಸಂತು ಹೇಳ್ತಾನೆ. ಪರವಾಗಿಲ್ವಲ್ಲ, ಫ್ಯೂಚರ್ ವೈಫ್ ನ ಚೆನ್ನಾಗ್ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಪೂಜಾ ಹೇಳ್ತಿರುವಾಗ, ನೀವು ಅಷ್ಟೇ ರೀ, ನನ್ನ ತುಂಬಾ ಚೆನ್ನಾಗ್ ನೋಡ್ಕೋಬೇಕು ಅಂತ ಸಂತು ಹೇಳ್ತಿರ್ತಾನೆ. ಹೆಂಗೆ ನಾನು ನಿಮ್ಗೋಸ್ಕರ ಒಂದ್ ಫ್ಲಾಟ್ ತಗೋಬೇಕಂತ ಪೂಜಾ ಕೇಳಿದಾಗ, ಅಯ್ಯೋ ಅದ್ ಹಾಗಲ್ಲ ರೀ, ನೀವ್ ನನ್ನ ಚೆನ್ನಾಗ್ ನೋಡ್ಕೊಂಡ್ರೆ ಸಾಕು, ನಾನೊಂದ್ ಬುಕ್ಕಲ್ಲಿ ಓದಿದ್ದೆ, ಬುದ್ಧಿವಂತ ಹೆಣ್ಣು ತನ್ ಗಂಡನ್ನ ರಾಜನಾಗಿಟ್ಟು ತಾನು ರಾಣಿಯಾಗಿರ್ತಾಳಂತೆ, ಅದೇ ಒಬ್ಬ ದುರಾಂಕಾರಿ ಹೆಣ್ಣು ತನ್ ಗಂಡನ್ನ ಗುಲಾಮ್ ತರ ಮಾಡ್ಕೊಂಡು ಅವಳು ಮಾತ್ರ ರಾಣಿ ತರ ಮೆರಿತಾಳಂತೆ ಅಂತ ಸಂತು ಹೇಳ್ತಿರುವಾಗ, ಹಾ ನಾನು ಇದ್ರ ಬಗ್ಗೆ ಓದಿದ್ದೆ, ಆದ್ರೆ ನೀವು ಕರೆಕ್ಟ್ ಆಗಿ ಈ ಟೈಮಲ್ಲಿ ಹೇಳಿದ್ದೀರಾ ಅಷ್ಟೇನೆ, ಸರಿ ಆಯ್ತು ನನ್ ಮನೆ ನೋಡಕ್ ಬರ್ತೀನಿ, ಯಾವಾಗ ಬರ್ಬೇಕು ಅಂತ ಪೂಜಾ ಕೇಳಿದಾಗ, ನಾಳೆ ನಾನೇ ಬಂದು ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ, ಹಾಗೆ ಆ ಫ್ಲಾಟ್ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ನಾನು ಆ ಫ್ಲಾಟ್ಗೆ ಅಮೌಂಟ್ ಕೊಡ್ತೀನಿ ಅಂತ ಸಂತು ಹೇಳಿದಾಗ, ಸರಿ ಆಯ್ತು ನಾನ್ ಬರ್ತೀನಿ ಅಂತ ಹೇಳಿ ಪೂಜಾ ಒಪ್ಕೋತಾಳೆ. ಹಾಗೆ ನಿಮ್ ಹತ್ರ ಇನ್ನೊಂದ್ ವಿಷಯ ಹೇಳ್ಬೇಕಾಗಿತ್ತು ಅಂತ ಪೂಜಾ ಹೇಳಿದಾಗ, ಏನದು ಅಂತ ಸಂತು ಕೇಳ್ತಾನೆ. ಅದ್ ಏನಿಲ್ಲ, ನಿಮ್ಮನ್ನ ಇಷ್ಟಪಡೋದಕ್ಕೆ ಒಬ್ರು ಕಾರಣವಾಗಿರೋರು ಇದಾರೆ ಅಂತ ಹೇಳಿದ್ನಲ್ಲ, ನಾನು ಅವ್ರನ್ನೂ ಕರ್ಕೊಂಡ್ ಬರ್ತೀನಿ ನಾಳೆ, ಯಾಕಂದ್ರೆ ನಿಮ್ಮನ್ನ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ಪೂಜಾ ಹೇಳಿದಾಗ, ಸೂಪರ್ ರೀ ಕರ್ಕೊಂಡ್ ಬನ್ನಿ, ಕೆಲವರು ಲವ್ ಸೆಟ್ ಆಗಿದ ತಕ್ಷಣನೇ ಅದಕ್ಕೆ ಕಾರಣ ಆಗಿರೋರ್ನ ಮರ್ತ್ ಬಿಡ್ತಾರೆ, ಆದ್ರೆ ನೀವು ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಿದ್ದೀರಲ್ಲ, ನೀವು ತುಂಬಾನೇ ಸೂಪರ್ ರೀ, ಕರ್ಕೊಂಡ್ ಬನ್ನಿ, ನಾನು ಅಷ್ಟೇ ನನ್ ಲವ್ಗೆ ಐಡಿಯಾ ಕೊಟ್ರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ನನ್ಗೂ ಆಸೆ ಇದೆ ಅಂತ ಸಂತು ಹೇಳಿದಾಗ, ಓ ಹೌದಾ, ನಿಮ್ಗೂ ಒಬ್ರು ಐಡಿಯಾ ಕೊಟ್ಟಿದಾರಾ ಅಂತ ಪೂಜಾ ಕೇಳ್ತಾಳೆ. ಹೌದು ರೀ, ಅವ್ರು ತುಂಬಾನೇ ಒಳ್ಳೆಯವರು, ನಾಳೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಸಂತು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮೀನಾ ಹೂ ಕೊಡೋದಕ್ಕೆ ಅಂತ ಒಂದ್ ಅಂಗಡಿಗೆ ಬರ್ತಾಳೆ. ಅದೇ ಜಾಗದಲ್ಲಿ ಮನೋಜನ್ಗೆ ಮೂವತ್ ಲಕ್ಷ ಮೋಸ ಮಾಡಿ ಓಡೋಗಿರುವಂತ ವ್ಯಕ್ತಿ ಕೂಡ ನಿಂತಿರ್ತಾನೆ. ಮೀನಾ ಹೂ ಕೊಡೋದಕ್ಕೆ ಅಂತ ಹೋದಾಗ ಆ ವ್ಯಕ್ತಿ ಮುಂದಕ್ಕೆ ಹೋಗ್ಬಿಡ್ತಾನೆ. ಅಯ್ಯೋ ಇವ್ನ್ ಮನೋಜ್ ಅವ್ರಿಗೆ ದುಡ್ಡು ಮೋಸ ಮಾಡಿ ಓಡೋದನಲ್ವಾ ಅಂತ ಮೀನಾ ಅವನ್ ಮುಖನೇ ನೋಡ್ಕೊಂಡು ಮುಂದಕ್ಕೆ ಬರ್ತಿರುವಾಗ ಆ ಅಂಗಡಿ ಓನರ್ ಮೀನಾ ಹತ್ರ ಬಂದು, ಮೀನಾ ಮುಂದಿನ ವಾರ ನನ್ ಮಗಳಿಗೆ ಸೀಮಂತ ಶಾಸ್ತ್ರ ಇದೆಯಮ್ಮ, ಅದಕ್ಕೆ ಹೂವಿನ ಡೆಕೋರೇಷನ್ ಎಲ್ಲ ನೀನೇ ಮಾಡ್ಬೇಕು ಅಂತ ಹೇಳ್ತಿರ್ತಾರೆ. ಹಾ ಸರಿ ಆಯ್ತಣ್ಣ ಅಂತ ಮೀನಾ ಬರ್ತಿರುವಾಗ, ಅಯ್ಯೋ ನಿಂತ್ಕೊಳಮ್ಮ, ಯಾಕಮ್ಮ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ, ನೋಡು ಏನೇನ್ ಐಟಮ್ ಬೇಕು ಎಷ್ಟೆಷ್ಟ್ ಬೇಕು ಅಂತ ನನ್ಗೊಂದ್ ಬಜೆಟ್ ಹೇಳ್ಬಿಡು, ನಾನು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ವಾ, ತಗೊಳಮ್ಮ ಈ ಬುಕ್ ಇದ್ರಲ್ಲಿ ಬರ್ಕೊಡು ಅಂತ ಮೀನನ್ನ ಮಾತಾಡ್ಸ್ತಾನೆ ಇರ್ತಾನೆ. ಆದ್ರೆ ಮೀನಾಗ್ ಮಾತ್ರ ದುಡ್ಡು ಹೊಡ್ಕೊಂಡು ಹೋದನ್ ಕಡೆನೆ ಜ್ಞಾನ ಇರುತ್ತೆ. ಅವ್ನ್ ಎಲ್ ಹೋಗ್ತಿದ್ದಾನೆ, ಅವ್ನ್ ಯಾವ ಕಡೆ ಹೋಗ್ತಿದ್ದಾನೆ ಅಂತ ವಿಶ್ವಾಸನೆ ನೋಡ್ತಿರ್ತಾಳೆ ಮೀನಾ.
ನಂತರ ಸರಿ ಅಣ್ಣ, ನಿಮ್ ಮಗಳಿಗೆ ಅಲ್ವಾ, ನಾನ್ ನೋಡ್ ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳಿ ಮೀನಾ ತನ್ ಗಾಡಿ ತಗೊಂಡು ಅವ್ನ್ ಯಾವ ಕಡೆ ಹೋಗ್ತಾನೋ ಆ ಕಡೆ ಹೋಗ್ತಿರ್ತಾಳೆ. ಆದ್ರೆ ಎಷ್ಟೇ ಹುಡುಕಿದ್ರು ಕೂಡ ಅವ್ನ್ ಸಿಗೋದೇ ಇಲ್ಲ. ಮೀನಾ ಕೈಯಿಂದ ತಪ್ಪಿಸ್ಕೊಬಿಡ್ತಾನೆ. ನಂತರ ವಿಶ್ವಾಸ್ ಸೀದಾ ಹೋಗಿ ಸಂತು ಗಾಡಿ ಹತ್ರ ನಿಂತ್ಕೋತಾನೆ. ಏನ್ ಸರ್ ನಿಮ್ಮನ್ನ ಎಷ್ಟೊತ್ತಿಗೆ ಬರೋದ್ ಕೇಳ್ದೆ ಇವಾಗ ಬರ್ತಿದ್ದಾರಲ್ಲ ಅಂತ ಹೇಳಿ ಸಂತು ತನ್ ಗಾಡಿಲಿ ಕೂರ್ಸ್ಕೊಂಡು ವಿಶ್ವಾಸ್ನ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾನೆ. ಯಾಕಂದ್ರೆ ಆ ವಿಶ್ವಾಸ್ ಈಗ ಸಂತು ಕೂಡ ಯಾಮಾರ್ಸೋದಕ್ಕೆ ಅಂತ ಬಂದಿರ್ತಾನೆ. ಆದ್ರೆ ಅದು ಸಂತು ಗೊತ್ತಿರೋದೇ ಇಲ್ಲ. ಅದೇ ಟೈಮ್ಗೆ ಪೂಜಾ ಮೀನನ್ ಕಾಲ್ ಮಾಡಿ ನಿಮ್ ಹತ್ರ ಮಾತಾಡ್ಬೇಕು ಮೀನಾ ಅವ್ರೆ, ಮನೆ ಹತ್ರ ಬರ್ತೀರಾ ಅಂತ ಪೂಜಾ ಕೇಳಿದಾಗ ಸರಿ ಆಯ್ತು ಪೂಜಾ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮೀನಾ ಪೂಜಾ ಮನೆಗ್ ಬಂದು ಏನಾಯ್ತು ಪೂಜಾ ಅವ್ರೆ, ಯಾಕ್ ಕರ್ದ್ರಿ ಅಂತ ಮೀನಾ ವಿಚಾರಿಸ್ತಿರ್ತಾಳೆ. ಏನು ಇಲ್ಲ ಮೀನಾ ಅವ್ರೆ, ತುಂಬಾ ಖುಷಿಯಾಗಿರೋ ವಿಷಯನೇ, ಇರಿ ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ ಅಂತ ಪೂಜಾ ಹೋಗ್ತಿರ್ತಾಳೆ. ಕಾಫಿ ಎಲ್ಲ ಆಮೇಲೆ ಇರ್ಲಿ, ಮೊದ್ಲು ಏನ್ ವಿಷಯ ಅಂತ ಹೇಳಿ ಅಂತ ಮೀನಾ ಕೇಳ್ತಾಳೆ. ಏನ್ ಮೀನಾ ಅವ್ರೆ, ನೀವ್ ಇಲ್ಲಿಗ್ ಬಂದಾಗೆಲ್ಲ ಹಾಗೆ ಹೊರಟೋಗ್ಬಿಡ್ತೀರಾ, ನೀವ್ ನನ್ಗೆ ಎಷ್ಟೊಂದೆಲ್ಲ ಐಡಿಯಾ ಕೊಟ್ಟು ಎಷ್ಟೊಂದ್ ಹೆಲ್ಪ್ ಮಾಡಿದ್ದೀರಾ, ಸರಿ ಬನ್ನಿ ಕೂತ್ಕೊಳ್ಳಿ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೇನಂತೆ ಪೂಜಾ ಅವ್ರೆ, ಬರೀ ಕಾಫಿ ಎಲ್ಲ ಬೇಡ, ನಿಮ್ ಮದ್ವೆಲಿ ಮದ್ವೆ ಊಟನೇ ಮಾಡೋಣ ಬಿಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಅದೆಲ್ಲ ಆಗ್ಬೇಕಾದ್ರೆ ಕರ್ದೇ ಕರಿತೀವಪ್ಪ, ಅದನ್ ಬಿಡಿ, ನಾಳೆ ಅವ್ರು ಫ್ಲಾಟ್ ನೋಡೋದಕ್ ಹೋಗ್ತಿದಾರಂತೆ, ಅದೇ ನಾನ್ ಮುಂಚೆನೆ ಹೇಳಿದ್ನಲ್ಲ ಮದ್ವೆ ಮುಂಚೆ ಅವ್ರು ಫ್ಲಾಟ್ ತಗೋಬೇಕು ಅಂತಿದ್ದಾರೆ ಅಂತ, ಅದಕ್ಕೆ ನಾಳೆ ನನ್ನ ಕರ್ದಿದ್ದಾರೆ ಬನ್ನಿ ಅಂತ ಅಂತ ಪೂಜಾ ಹೇಳ್ದಾಗ ತುಂಬಾನೇ ಖುಷಿ ಆಯ್ತು ಪೂಜಾ ಅವ್ರೆ, ಕಂಗ್ರಾಚುಲೇಷನ್ ಅಂತ ಮೀನಾ ಹೇಳ್ತಾಳೆ. Thanks ಮೀನಾ ಅವ್ರೆ, ನೀವು ಕೂಡ ನಾಳೆ ನನ್ ಜೊತೆ ಮನೆ ನೋಡೋದಕ್ ಬರ್ತೀರಾ ಅಂತ ಪೂಜಾ ಕೇಳಿದಾಗ ನಾನಾ ನಾನ್ ಯಾಕೆ ಅಲ್ಲಿಗ್ ಬರ್ಬೇಕು, ನೀವ್ ಹೋಗ್ ನೋಡ್ ತಗೊಳ್ಳಿ, ನಾನ್ ಇನ್ನೊಂದ್ ದಿವ್ಸ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ ಅವ್ರೆ, ನಾನೇ ತಗೊಳೋದಕ್ ಹೋಗ್ತಿರೋದು, ಅವ್ರು ಮದ್ವೆಗ್ ಮುಂಚೆನೆ ಏನೇನ್ ಬೇಕೋ ಎಲ್ಲ ನೋಡಿ ತೆಗ್ದಿಟ್ಕೊ ಅಂತ ಹೇಳ್ತಿದಾರೆ, ಅದಕ್ಕೆ ನಾನೇ ಹೋಗ್ತಾ ಇರೋದು ಅಂತ ಪೂಜಾ ಹೇಳ್ತಾಳೆ. ಪರವಾಗಿಲ್ಲ ಪೂಜಾ ಅವ್ರೆ, ತುಂಬಾನೇ ಖುಷಿ ಆಗ್ತಿದೆ ನನ್ಗೆ, ನೀವ್ ಸರಿಯಾಗಿರೋ ವ್ಯಕ್ತಿನ ಲವ್ ಮಾಡ್ತಿದ್ದೀರೋ ಇಲ್ವೋ ಅಂತ ತುಂಬಾನೇ ಭಯ ಆಗಿತ್ತು, ಆದ್ರೆ ನೀವು ನೋಡಿರೋಂತ ಹುಡುಗ ಒಳ್ಳೆಯವನೇ ಆಗಿದ್ದಾನೆ, ಯಾಕಂದ್ರೆ ಮದ್ವೆ ಮಾಡ್ಕೊಳ್ಳೋ ಹುಡುಗಿ ಮದ್ವೆ ಆದ್ಮೇಲೆ ಚೆನ್ನಾಗಿರ್ಬೇಕು ಅಂತ ಅವ್ರು ಅನ್ಕೊಳ್ತಿದಾರಲ್ಲ, ನಿಜವಾಗ್ಲೂ ನೀವು ತುಂಬಾನೇ ಅದೃಷ್ಟ ಮಾಡಿದ್ರಿ, ಈ ಒಂದ್ ಗುಣ ಸಾಕು ಅವ್ರು ಒಳ್ಳೆಯವರು ಅಂತ ಹೇಳೋದಕ್ಕೆ ಅಂತ ಮೀನಾ ಹೇಳ್ತಿರುವಾಗ, ಹೌದು ಮೀನಾ ಅವ್ರೆ, ಅವ್ರು ತುಂಬಾನೇ ಇನ್ನೋಸೆಂಟು, ನಾಳೆ ನೀವು ಬಂದ್ರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಪೂಜಾ ಹೇಳ್ತಾಳೆ. ಸರಿ ಆಯ್ತು ಪೂಜಾ, ನಾನು ಖಂಡಿತವಾಗ್ಲೂ ಬರ್ತೀನಿ, ರೋಹಿಣಿ ಅವ್ರನ್ನ ಬರೋದಕ್ಕೆ ಹೇಳಿ ಅಂತ ಮೀನಾ ಹೇಳ್ದಾಗ, ಬೇಡ ಮೀನಾ ಅವ್ರೆ, ರೋಹಿಣಿ ನೀವಾಗ ಕರೆಯೋದ್ ಬೇಡ, ಪಾಪ ಅವಳೆ ಮನೇಲಿ ತುಂಬಾನೇ ಟೆನ್ಷನ್ ಇದ್ದಾಳೆ ಅಂತ ಪೂಜಾ ಹೇಳ್ತಿರ್ತಾಳೆ. ಆಗ ಮೀನಾ, ಅಲ್ಲ ಪೂಜಾ ಅವ್ರೆ, ಅವ್ರ ಅವ್ರ ಬಗ್ಗೆ ಎಲ್ಲ ನಿಜನೂ ಮೊದ್ಲೇ ಗೊತ್ತಿತ್ತು, ಆದ್ರೂ ನೀವು ನಿಜನೇ ಹೇಳಿಲ್ಲ ನೋಡಿ, ಅದ್ ತಪ್ಪಲ್ವಾ ಅಂತ ಮೀನಾ ಕೇಳ್ದಾಗ, ನಾನ್ ಏನ್ ಮಾಡ್ಲಿ ಮೀನಾ, ಎಷ್ಟೇ ಆದ್ರೂ ಅವಳು ನನ್ ಫ್ರೆಂಡು, ನಾನ್ ಅವಳಿಗೆ ತುಂಬಾ ಸಲ ಮೊದ್ಲೇ ಹೇಳ್ದೆ ನಿಜ ಹೇಳ್ಬಿಡು ಅಂತ, ಆದ್ರೆ ಅವಳು ಕೇಳಲೇ ಇಲ್ಲ, ಈಗ ನೋಡಿ ನಿಮ್ ಕೈಲಿ ಸರಿಯಾಗಿ ಸಿಕ್ಕಾಕೊಂಡ್ಬಿಟ್ಲು, ಅದು ಅಲ್ದೆ ಮೇಕೆ ಮಂಜಣ್ಣ ಬೇರೆ ನಿಮ್ ಕೈಲೇ ಸಿಕ್ಕಾಕೊಂಡ ಅಂತ ಪೂಜಾ ಹೇಳ್ತಿರುವಾಗ, ಏನ್ ಮಾಡೋದು ಪೂಜಾ ಅವ್ರೆ, ನಿಜ ಗೊತ್ತಾದ್ಮೇಲೆ ನಾವ್ ಸುಮ್ನೆ ಇರೋದಕ್ ಆಗೋದಿಲ್ವಲ್ಲ, ಹೌದು ಇದಕ್ಕೂ ಮೇಲೆ ಅವ್ರ ಏನು ಮುಚ್ಚಿಟ್ಟಿಲ್ಲ ತಾನೆ ಅಂತ ಮೀನಾ ಕೇಳ್ತಾಳೆ. ಆಗ ಪೂಜಾ, ಅಯ್ಯಯ್ಯೋ ಏನಪ್ಪಾ ಇದು, ಇವ್ರ ಈ ರೀತಿ ಕ್ವಶನ್ ಕೇಳ್ಬಿಟ್ರು, ಇವಾಗ ಏನಾದ್ರೂ ಬಾಯ್ ಬಿಟ್ಬಿಟ್ಟೆ ಅಂತಂದ್ರೆ ಅಷ್ಟೇ ನನ್ ಕತೆ, ಹೇ ಪೂಜಾ ಏನು ಬಾಯ್ ಬಿಡ್ಬೇಡ್ವೆ ಸುಮ್ನೆ ಇರು ಅಂತ ಮನ್ಸಲ್ಲೇ ಪೂಜಾ ಅನ್ಕೊಂಡು, ಆತರ ಏನು ಇಲ್ಲ ಮೀನಾ ಅವ್ರೆ, ಇದಕ್ಕೂ ಮೇಲೆ ಏನಿದೆ ಹೇಳಿ, ಅವಳು ಶ್ರೀಮಂತರ ಮನೆ ಮಗಳಲ್ಲ ಅಂತ ನಿಮ್ಗೆಲ್ಲ ಗೊತ್ತಾಗೋಯ್ತಲ್ಲ, ಬೇರೆ ಏನು ಇಲ್ಲ, ಅಷ್ಟಕ್ಕೆ ನಿಮ್ ಮತ್ತೆ ಸರಿಯಾಗಿ ಬೆಂಡೆತ್ತಾ ಇರ್ಬೇಕಲ್ವಾ ರೋಹಿಣಿಗೆ ಅಂತ ಪೂಜಾ ಕೇಳಿದಾಗ, ಹೌದು ಪೂಜಾ ಅವ್ರೆ, ನಿಜವಾಗ್ಲೂ ನನ್ಗೆ ರೋಹಿಣಿ ಅವ್ರನ್ನ ನೋಡಿದ್ರೆ ಪಾಪ ಅನ್ನಿಸ್ತಿದೆ, ನೀವ್ ಮನೆ ನೋಡೋದಕ್ಕೆ ಅವ್ರನ್ನು ಕರೀರಿ ಅಂತ ಮೀನಾ ಹೇಳ್ತಾಳೆ. ಬೇಡ ಮೀನಾ ಅವ್ರೆ, ಅವಳು ಬಂದ್ರೆ ಸರಿ ಹೋಗೋದಿಲ್ಲ ಅಂತ ಪೂಜಾ ಹೇಳ್ದಾಗ, ಅಲ್ಲ ಪೂಜಾ, ರೋಹಿಣಿ ಅವರು ನಿಮ್ ಫ್ರೆಂಡು, ಅವ್ರನ್ ಬಿಟ್ಟು ನೀವು ನನ್ನನ್ ಮಾತ್ರ ಕರ್ಕೊಂಡೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಅವ್ರು ಬೇಜಾರ್ ಮಾಡ್ಕೊಳ್ಳೋದಿಲ್ವಾ? ತುಂಬಾ ವರ್ಷದಿಂದ ಇರೋ ಫ್ರೆಂಡು ನನ್ನ ಬಿಟ್ಬಿಟ್ಟು ಇತ್ತೀಚೆಗೆ ಬಂದಿರೋ ಇವಳನ್ನ ಕರ್ಕೊಂಡ್ ಹೋಗಿದಾಳಲ್ಲ ಅಂತ ಅವ್ರು ನಿಮ್ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ವಾ? ಅದಕ್ಕೆ ಹೇಳ್ತಾ ಇರೋದು, ನೀವು ರೋಹಿಣಿ ಅವ್ರನ್ನ ಕೂಡ ಕರೀರಿ, ಅವ್ರಿಗೆ ಗೊತ್ತಾದ್ರೆ ತುಂಬಾನೇ ನೋವು ಮಾಡ್ಕೋತಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಇಲ್ಲ ಮೀನಾ ಅವ್ರೆ, ನಾನು ಇನ್ನೊಂದ್ ದಿವ್ಸ ಅವಳನ್ನ ಸಪ್ರೇಟ್ ಆಗಿ ಕರ್ಕೊಂಡ್ ಹೋಗ್ತೀನಿ, ಆಗ ಆ ಫ್ಲಾಟ್ ನ ಅವ್ಳಿಗೆ ತೋರಿಸ್ತೀನಿ, ಪ್ಲೀಸ್ ನೀವ್ ನಾಳೆ ಬಂದ್ಬಿಡಿ ಅಂತ ಪೂಜಾ ಹೇಳ್ತಿರುವಾಗ ಸರಿ ಹಾಗಿದ್ರೆ ನಾನ್ ನಾಳೆ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ತುಂಬಾ thanks ಮೀನಾ ಅಂತ ಪೂಜಾ ಹೇಳ್ದಾಗ, ಪರವಾಗಿಲ್ಲ ಪೂಜಾ ಅವ್ರೆ, ಇದ್ರಲ್ಲಿ ಏನಿದೆ ಹೇಳಿ, ನೀವ್ ನನ್ಗೆ ಅಡ್ರೆಸ್ ಸೆಂಡ್ ಮಾಡಿದ್ರೆ ಸಾಕು, ನಾನ್ ಬಂದ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಮೀನಾ ಅವ್ರೆ, ನೀವ್ ಇಲ್ಲೇ ಬಂದ್ಬಿಡಿ, ನಾನ್ ಕರ್ಕೊಂಡ್ ಹೋಗ್ತೀನಿ ಅಂತ ಪೂಜಾ ಹೇಳ್ದಾಗ, ಇಲ್ಲ ಇಲ್ಲ ಪರವಾಗಿಲ್ಲ ಪೂಜಾ, ನನಗ್ ಬೇರೆ ಕೆಲ್ಸ ಇದೆ, ಕೆಲ್ಸ ಮುಗಿಸ್ಕೊಂಡು ನಾನ್ ಸ್ಟ್ರೇಟ್ ಆಗಿ ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಸರಿ ಅಂತ ಪೂಜಾ ಡೋರ್ ಲಾಕ್ ಮಾಡ್ಕೊಂಡ್ ಬಂದು ಅವಳ ಕೆಲ್ಸನ ಅವಳು ಮಾಡ್ತಿರ್ತಾಳೆ. ಆಗ ಮತ್ತೆ ಡೋರ್ ಬೆಲ್ ರಿಂಗ್ ಆಗುತ್ತೆ. ಏನಿದು, ಮೀನಾ ಅವ್ರು ಏನಾದ್ರು ಬಿಟ್ಟು ಹೋದ್ರ, ಮತ್ತೆ ಬಂದಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೋಗಿ ಪೂಜಾ ಬಾಗ್ಲು ಓಪನ್ ಮಾಡ್ತಾಳೆ. ಆಗ ಅಲ್ಲಿ ರೋಹಿಣಿ ಬಂದಿರ್ತಾಳೆ. ನಂತರ ರೋಹಿಣಿ ಒಳಗಡೆ ಬಂದು, ಏನೇ ಪೂಜಾ ನಿನ್ ರೂಟ್ ಎಲ್ಲ ಚೇಂಜ್ ಆಗ್ತಿದೆ ಅಂತ ರೋಹಿಣಿ ಕೇಳಿದಾಗ, ಏನೇ ಹೇಳ್ತಿದ್ಯಾ ರೋಹಿಣಿ, ಸರಿಯಾಗಿ ಹೇಳು ಅಂತ ಪೂಜಾ ಕೇಳ್ತಾಳೆ. ಅಲ್ಲ ಕಣೆ, ನಿನ್ ಮನೆಗ್ ಯಾರ್ಯಾರೋ ಬಂದ್ ಹೋಗ್ತಿದಾರಲ್ಲ ಇವಾಗ, ಅದ್ರ ಬಗ್ಗೆ ಕೇಳ್ತಾ ಇದೀನಿ ಅಂತ ರೋಹಿಣಿ ಹೇಳ್ದಾಗ, ಓ ಮೀನಾ ಅವ್ರ ಬಗ್ಗೆ ಹೇಳ್ತಿದ್ಯಾ, ಅವ್ರನ್ನ ನೋಡಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಎದುರಿಗೆ ಸಿಕ್ಕಿದ್ಲು ಕಣೆ, ನಿನ್ನೆ ನೋಡೋದಕ್ ಬಂದಿದ್ಲಂತೆ ಅಂತ ರೋಹಿಣಿ ಕೇಳ್ದಾಗ, ಅಯ್ಯೋ ಅದೇನಿಲ್ಲ ಕಣೆ, ನಾಳೆ ನನ್ ಉಡ್ಬಿ ಜೊತೆ ನನ್ ಫ್ಲಾಟ್ ನೋಡೋದಕ್ಕೆ ಅಂತ ಹೋಗ್ತಿದ್ದೀನಿ, ನನ್ ಲವ್ಗೆ ಐಡಿಯಾ ಕೊಟ್ಟಿದ್ದೆ ಮೀನಾ ಅವ್ರಲ್ವಾ, ಅದಕ್ಕೆ ಅಲ್ಲಿಗೆ ಮೀನನ್ನು ಬರೋದಕ್ಕೆ ಹೇಳಿದ್ದೀನಿ, ಅಲ್ಲಿ ಅವ್ರಿಗೆ ಇಂಟ್ರಡ್ಯೂಸ್ ಮಾಡೋದಕ್ಕೆ, ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರನೇ ಅವ್ರನ್ನ ಬರೋದಕ್ಕೆ ಹೇಳಿದ್ದೆ ಅಂತ ಪೂಜಾ ಹೇಳ್ತಾಳೆ. ಅಲ್ಲ ಕಣೆ, ಇದೊಳ್ಳೆ ಚೆನ್ನಾಗಿದೆ ನಿಂದು, ನಾನ್ ನಿನ್ ಫ್ರೆಂಡು, ನೀನ್ ನನ್ ಕರಿದೆ ಆ ಮೀನನ್ ಕರ್ದಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ನೋಡಿ ರೋಹಿಣಿ, ನೀನ್ ನನ್ ಬೆಸ್ಟ್ ಫ್ರೆಂಡ್ ಕಣೆ, ಆದ್ರೆ ಮೀನಾ ಅವ್ರು ನನ್ ಲವ್ ಗುರು, ಅದಕ್ಕೆ ಫಸ್ಟ್ ಅವ್ರನ್ನೇ ಕರ್ಕೊಂಡ್ ಹೋಗ್ತಿದ್ದೀನಿ ಅಂತ ಪೂಜಾ ಹೇಳ್ದಾಗ ಅದನ್ನ ಕೇಳಿ ರೋಹಿಣಿ ಕೋಪ ಬರುತ್ತೆ. ಆಗ ಪೂಜಾ, ಲೇ ರೋಹಿಣಿ, ನೀನ್ ನನ್ ಫ್ರೆಂಡು ಕಣೆ, ನೀನ್ ಯಾವಾಗ ಬೇಕಾದ್ರೂ ನನ್ ಜೊತೆ ಹೋಗ್ಬೋದು ಬರ್ಬೋದು, ಯಾಕಂದ್ರೆ ಕೊನೆವರೆಗೂ ನಾವಿಬ್ರೇ ಅಲ್ವಾ ಜೊತೆಲಿರೋದು ಅಂತ ಪೂಜಾ ಹೇಳ್ತಿರುವಾಗ, ಲೇ ಸಾಕು ಸುಮ್ನೆ ಇರ, ಏನೇನೋ ಹೇಳಿ ನನ್ಗೆ ಇನ್ನೂ ಕೋಪ ಜಾಸ್ತಿ ಮಾಡ್ಬೇಡ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಬಿಡ, ನಿನ್ ಬೇಜಾರಾದ್ರೆ ನಾಳೆ ನೀನು ನನ್ ಜೊತೆ ಬಾ, ಮೀನಾ ಕೂಡ ನಿನ್ನ ಕರಿ ಅಂತಾನೆ ಹೇಳ್ತಿದ್ರು, ನಾನೇ ಬೇಡ ಅಂತ ಹೇಳಿದ್ದೆ, ಏನೋ ನಾವಿಬ್ರು ಸಪ್ರೇಟ್ ಆಗಿ ಹೋದ್ರೆ ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿದ್ಲಪ್ಪ, ಎಲ್ಲಿ ಮೀನಾ ಜೊತೆ ನಿನ್ನ ಕೂಡ ಕರೆದ್ರೆ ನಿನ್ ಫೀಲ್ ಆಗುತ್ತೋ ಏನೋ ಅಂತ ನಾನೇ ಬೇಡ ಅಂತ ಹೇಳ್ದೆ. ಸರಿ ಆಯ್ತು ಬಿಡು, ನೀನು ಬೇಕಿದ್ರೆ ನಾಳೆ ಬಾ ಅಂತ ಪೂಜಾ ಹೇಳ್ತಾಳೆ. ಇಲ್ಲ ಇಲ್ಲ ನಾನ್ ಬರೋದಿಲ್ಲ, ನಿನ್ನ ಮೀನನ್ನೇ ಕರ್ಕೊಂಡ್ ಹೋಗು, ನಾನೇ ಸಾವಿರ ಟೆನ್ಷನ್ ಅಲ್ಲಿ ಒದ್ದಾಡ್ತಾ ಇದ್ದೀನಿ ಅಂತ ರೋಹಿಣಿ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಯಾಕೆ ರೋಹಿಣಿ ಏನಾಯ್ತು ಹೇಳೆ ಅಂತ ಪೂಜಾ ಕೇಳಿದಾಗ ಶಾಂತಿ ಮಾಡಿರೋ ಐಡಿಯಾನ ರೋಹಿಣಿ ಪೂಜಾ ಹತ್ರ ಹೇಳ್ತಾಳೆ. ಅಯ್ಯೋ ದೇವ್ರೆ, ಏನೇ ನಿಮ್ಮ ಅತ್ತೆ ಇಷ್ಟೊಂದ್ ದೊಡ್ಡ ಕೇಡಿಯಾಗಿದ್ದಾರಲ್ಲೇ, ನಾನೇನು ಅಂತ ಅನ್ಕೊಂಡಿದ್ದೆ ಕಣೆ ರೋಹಿಣಿ ಅವ್ರನ್ನ, ಈ ಟ್ವಿಸ್ಟ್ ಬರುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಪೂಜಾ ಹೇಳ್ತಿರ್ತಾಳೆ. ನೋಡೆ, ನಮ್ಮ ಅತ್ತೆ ಕೈಲಿ ಇದೆಲ್ಲ ಆಗದೆ ಇರೋ ಮಾತು, ನಮ್ಮ ಅತ್ತೆ ಐಡಿಯಾನ ನಾನೇ ಉಲ್ಟಾ ಮಾಡ್ತೀನಿ, ಮನೋಜ್ನ ನನ್ನಿಂದ ದೂರ ಮಾಡೋದಕ್ಕೂ ಮುಂಚೆನೆ ನಾನೇ ಅವರಿಂದ ಮನೋಜ್ನ ದೂರ ಮಾಡ್ಬಿಡ್ತೀನಿ ಅಂತ ರೋಹಿಣಿ ಹೇಳ್ತಿರುವಾಗ, ಹೇಗೆ ಎಷ್ಟೇ ಆದ್ರೂ ಅವ್ರ ಅಮ್ಮನ್ ಮಗ ಅಲ್ವಾ ಅಂತ ಪೂಜಾ ಹೇಳ್ತಾಳೆ. ನೋಡ್ತಾ ಇರೆ, ಮನೋಜ್ ನನ್ ಮಾತನ್ನ ಕೇಳೋ ರೀತಿ ಬದಲಾಯಿಸ್ತೀನಿ, ನಮ್ಮ ಅತ್ತೆ ರೂಟಲ್ಲೇ ಹೋಗಿ ಅದಕ್ಕೊಂದ್ ದಾರಿ ಮಾಡ್ತೀನಿ ಅಂತ ಹೇಳ್ತಾ ಹೇಳ್ಕೊಂಡು ರೋಹಿಣಿ ಶಾಂತಿ ನೆನ್ಸ್ಕೊಂಡು ಕೋಪ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.